ಸಹೋದರ ಸಹೋದರಿಯರೇ, ನಮ್ಮ ಬದುಕಿನ ಅನುಭವಗಳ ಬಗ್ಗೆ, ನಾವು ನೋಡುವ ದುರಂತಗಳ ಬಗ್ಗೆ, ವಿಪತ್ತುಗಳ ಬಗ್ಗೆ ಬಹಳ ಆಳವಾಗಿ ಆಲೋಚಿಸಬೇಕಾದವರು, ಚಿಂತನೆ ನಡೆಸಬೇಕಾದವರು ವಿಶ್ವಾಸಿಗಳು. ವೈಯಕ್ತಿಕ ಬದುಕಿನಲ್ಲಿ, ಕುಟುಂಬದಲ್ಲಿ, ಸಮಾಜದಲ್ಲಿ, ನಾಡಿನಲ್ಲಿ, ರಾಷ್ಟ್ರದಲ್ಲಿ, ಜಗತ್ತಿನ ಯಾವುದೇ ಮೂಲೆಯಲ್ಲಿ ನಡೆಯುವಂತಹ ದುರಂತಗಳು, ಅನುಭವಗಳು, ಘಟನೆಗಳು ಖಂಡಿತವಾಗಿಯೂ ನಮಗೆ ಪಾಠದಾಯಕವಾಗಬೇಕು. ಅವುಗಳ ಬಗ್ಗೆ ಬಹಳ ಆಳವಾಗಿ ನೀವು ಚಿಂತನೆ ನಡೆಸಿದರೆ, ಅವುಗಳ ಬಗ್ಗೆ ನೀವು ಒಳ್ಳೆಯ ರೀತಿಯಲ್ಲಿ ತಿಳಿಯುವುದಾದರೆ ನಿಮಗೆ ಅದರಲ್ಲಿ ಬದುಕಿಗೆ ಬೇಕಾದ ಧಾರಾಳ ಧಾರಾಳ ಪಾಠಗಳಿರುತ್ತವೆ. ಸಹೋದರರ, ಯಾವುದೇ ಘಟನೆಗಳ ಬಗ್ಗೆ ಯಾವುದೇ ಚಿಂತನೆ ನಡೆಸದೆ, ಆಳವಾಗಿ ಯೋಚಿಸದೆ, ಅದನ್ನು ಮೇಲಿಂದ ಮೇಲೆ ಮಾತ್ರ ನೀವು ನೋಡುವುದಾದರೆ ನಿಮಗೆ ಅದರಲ್ಲಿ ಯಾವ ಪಾಠಗಳು ಇರುವುದಿಲ್ಲ. ನಮಗೆ ಗೊತ್ತಿದೆ, ಕೇರಳದ ಅತ್ಯಂತ ಜನಪ್ರಿಯ ಪ್ರವಾಸಿ ತಾಣವಾದ ವಯನಾಡ್ ಜಿಲ್ಲೆಯಲ್ಲಿ ಇದೇ ಮಂಗಳವಾರ ಮುಸುಕಿನಲ್ಲಿ ಸಂಭವಿಸಿದಂತಹ ಭೂಕುಸಿತ ಹಾಗೂ ಅದರಿಂದ ಉಂಟಾದಂತಹ ದಿಢೀರ್ ಪ್ರವಾಹ, ಅದುಂಟು ಮಾಡಿರುವ ಹಾನಿ ನಮ್ಮ ಕಲ್ಪನೆಗೆ ನಿಲುಕದಂತಹದ್ದು, ನಿಮ್ಮ ಊಹೆಗೂ ಮೀರಿತು. ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಜೀವಹಾನಿ ನಡೆದಿದೆ. ಜನರ ಮನೆ, ಅವರ ವಾಹನಗಳು, ಅವರ ಆಸ್ತಿ ಪಾಸ್ತಿಗಳು ಹೇಳ ಹೆಸರಿಲ್ಲದಂತೆ ನಾಶವಾಗಿ ಹೋಯಿತು. ಸುಮಾರು ಮುನ್ನೂರು ಜನರ ಮೃತದೇಹಗಳು ಪತ್ತೆಯಾಗಿವೆ. ಇನ್ನು ನೂರಾರು ಮಂದಿ ನಾಪತ್ತೆಯಾಗಿದ್ದಾರೆ.
ಅವರ ಸ್ಥಿತಿಗತಿ ಏನು ಎಂಬುದರ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟತೆ ಇಲ್ಲ. ಇಡೀ ಗ್ರಾಮ, ಆರಾಧನಾಲಯಗಳು, ಶಾಲಾ ಕಟ್ಟಡಗಳು, ರಸ್ತೆಗಳು, ಸೇತುವೆಗಳು, ಬಿಲ್ಡಿಂಗ್ಸ್ಗಳು ಅವೆಲ್ಲವೂ ಕಣ್ಮೆರೆಯಾಯಿತು. ಬೆಟ್ಟ ಕುಸಿದು ಮೇಲಿನಿಂದ ಬಂದ ಮಣ್ಣು ಹಾಗೂ ನೀರಿನ ಸುನಾಮಿ ಬಹಳ ಮನೋಹರವಾದ, ಅತ್ಯಂತ ಸುಂದರವಾದ ಪ್ರದೇಶಗಳನ್ನು ಕೆಲವೇ ಗಂಟೆಗಳಲ್ಲಿ, ಒಂದೆರಡು ಗಂಟೆಗಳ ಅವಧಿಯಲ್ಲಿ ಸ್ಮಶಾನವಾಗಿ ಬದಲಾಯಿಸಿತು. ಸಹೋದರ ಸಹೋದರಿಯರೇ, ಬಹಳ ದೊಡ್ಡ ದುರಂತ, ನಿಮಗೆ ಊಹಿಸಲು ಸಾಧ್ಯ ಇಲ್ಲದಂತಹ ದುರಂತ. ಈ ದುರಂತಗಳ ಬಗ್ಗೆ ನಾವು ಕಲಿಯಬೇಕಾದ ಧಾರಾಳ ಪಾಠಗಳಿವೆ. ವಮಾ ತದ್ರಿ ನಫ್ಸುನ್ ಮಾದಾ ತಕ್ಸಿಬು ಗದ ವಮಾ ತದ್ರಿ ನಫ್ಸುನ್ ಬಿ ಅಯ್ಯಿ ಅರ್ಲಿನ್ ತಮೂತ್. ಕುರ್ಆನ್ ನೀಡಿರುವ ಒಂದು ಮಹಾ ಎಚ್ಚರಿಕೆ. ನಾಳೆ ಏನು ನಡೆಯುತ್ತದೆ ಎಂಬುದರ ಬಗ್ಗೆ ನಿಮಗೆ ಯಾವ ಅರಿವು ಇಲ್ಲ. ಅದೇ ರೀತಿ ನಿಮ್ಮ ಮರಣ ಯಾವ ಗಳಿಗೆಯಲ್ಲಿ ಹೇಗೆ ಸಂಭವಿಸುತ್ತದೆ ಎಂಬುದರ ಬಗ್ಗೆಯೂ ನಿಮಗೆ ಯಾವ ತಿಳುವಳಿಕೆಯೂ ಇಲ್ಲ. ನಾಳೆ ಏನು ನಡೆಯಲಿದೆ ಎಂಬುದರ ಬಗ್ಗೆ ನಿಮಗೆ ಯಾವ ಅರಿವು ಇಲ್ಲ ಎಂದಲ್ಲಾಹು ಹೇಳು. ಬಹಳ ನೆಮ್ಮದಿಯಿಂದ ರಾತ್ರಿ ನಿದ್ದೆ ಮಾಡಿದ್ದ, ನೂರಾರು ಕನಸುಗಳಿದ್ದ, ಅತ್ಯಂತ ಸುಖದಿಂದ ಬದುಕಿದ್ದಂತಹ ನೂರಾರು ಜನರು, ನೂರಾರು ಮನುಷ್ಯರು, ಅವರು ಬೆಳಗಾಗುವಾಗುವಾಗ ಬೆಳಗಾಗುವಾಗ ಮೈಯತ್ತುಗಳು ಕೂಡ ಗುರುತಿಸಲಾಗದಂತಹ ಒಂದು ದುರಂತಕ್ಕೆ ಅವರು ಬಲಿಯಾಗ್ತಾರೆ. ಸಹೋದರ ಸಹೋದರಿಯರೇ, ದುರಂತ ನಡೆದ ಸ್ಥಳದಲ್ಲಿ ಮೈಯತ್ತನ್ನು ಗುರುತಿಸುವ ಕೆಲಸಗಳು ಇನ್ನು ಕೂಡ ನಡೆಯುತ್ತಾ ಇದೆ. ಎಷ್ಟೋ ಮೈಯತ್ತುಗಳ ಗುರುತು ಪತ್ತೆಯಾಗಲಿಲ್ಲ.
ಆ ಮೈಯತ್ತಿನಿಂದ ಅವರ ಕೂದಲು ಕಿತ್ತು ಅಥವಾ ಅವರ ಹಲ್ಲು ಕಿತ್ತು ಅಥವಾ ಅವರ ಚರ್ಮದ ಯಾವುದೋ ಭಾಗವನ್ನು ಕತ್ತರಿಸಿ ಡಿ ಎನ್ ಎ ಪರೀಕ್ಷೆ ಮಾಡಿ ಮೈಯತ್ತುಗಳನ್ನು ಪತ್ತೆ ಹಚ್ಚುವ ಕೆಲಸಗಳು ಆ ಪೀಡಿತ ಪ್ರದೇಶದಲ್ಲಿ ನಡೀತಾ ಇದೆ. ಸಹೋದರರೇ, ಬಹಳ ಭಯಾನಕವಾದ ಚಿತ್ರಣ ಅದು, ಬಹಳ ಭೀತಿದಾಯಕವಾದದ್ದು. ಕ್ಷಣ ಮಾತ್ರದಲ್ಲಿ ಮನುಷ್ಯ ಏನೂ ಆಗಬಹುದು, ಕ್ಷಣ ಮಾತ್ರದಲ್ಲಿ ನಿಮ್ಮ ಬದುಕು ಏನೂ ಆಗಬಹುದು ಎಂಬುದರ ಸ್ಪಷ್ಟವಾದಂತಹ ನಿದರ್ಶನವಾಗಿದೆ ವಯನಾಡು ಜಿಲ್ಲೆಯಲ್ಲಿ ನಡೆದಿರುವಂತಹ ದುರಂತ. ಕೇವಲ ಎರಡು ತಿಂಗಳಿಗಿಂತ ಮುಂಚೆ ಮೇ ತಿಂಗಳಲ್ಲಿ ನಾವು ವಿಪರೀತ ಸೆಕೆಯ ಬಗ್ಗೆ, ಮಳೆ ಬಾರದೆ ಇರುವುದರ ಬಗ್ಗೆ, ನೀರಿನ ಅಭಾವದ ಬಗ್ಗೆ ಬಹಳ ಚಿಂತೆಯಲ್ಲಿ ಮುಳುಗಿದ್ದೆವು. ಅಲ್ಲಾಹನೇ ಮಳೆ ಬರಲಿ ಅಂತ ಪ್ರಾರ್ಥಿಸ್ತಾ ಇದ್ದೆವು. ಕೇವಲ ಎರಡೇ ತಿಂಗಳ ನಂತರ ಯಾವ ಮಳೆಗಾಗಿ ಪ್ರಾರ್ಥಿಸಲಾಗಿತ್ತೋ ಆ ಮಳೆ ಬದುಕನ್ನೇ ಸರ್ವನಾಶ ಮಾಡಿದ, ಇಡೀ ಊರುಗಳನ್ನೇ ನಾಮಾವಶೇಷಗೊಳಿಸುವ ಒಂದು ಪ್ರಕ್ರಿಯೆ ಸಹೋದರ ಸಹೋದರಿಯರೇ ಎಷ್ಟು ಭಯಾನಕವಾದದ್ದು. ಕಲೀಲಿಕ್ಕೆ ಎಷ್ಟೆಷ್ಟು ಪಾಠಗಳಿವೆ, ಆಲೋಚಿಸಲು ಎಷ್ಟೆಷ್ಟು ನಿದರ್ಶನಗಳಿವೆ. ಸಹೋದರರೇ, ಈ ದುರಂತಗಳನ್ನೆಲ್ಲ ನೋಡಿ ನಾವು ಬಹಳಷ್ಟು ಬಹಳಷ್ಟು ಕಲಿಯಬೇಕಾದ ಅಗತ್ಯ. ಮಾ ಅಸಾಬ ಮಿನ್ ಮುಸೀಬತಿನ್ ಫಿಲ್ ಅರ್ಲಿ ವಲಾ ಫಿ ಅನ್ಫುಸಿಹಿಂ ಇಲ್ಲಾ ಫಿ ಕಿತಾಬಿನ್ ಮಿನ್ ಕಬ್ಲಿ ಅನ್ ನಬ್ರಅಹಾ ಇನ್ನ ಫೀ ದಾಲಿಕ ಅಲಲ್ಲಾಹಿ ಯಸ್ ಇನ್ನ ದಾಲಿಕ ಅಲಲ್ಲಾಹಿ ಯಸೀರ್. ಭೂಮಿಯ ಮೇಲೆ ನಡೆಯುವ ಯಾವುದೇ ದುರಂತಗಳು ಅಥವಾ ನೀವು ಎದುರಿಸುವ ಯಾವುದೇ ಸಂಕಷ್ಟಗಳು ಅದೆಲ್ಲವೂ ಪೂರ್ವ ನಿರ್ಧರಿತವಾದದ್ದು ಎಂದಲ್ಲಾಹು ಹೇಳು. ಅದೆಲ್ಲವೂ ನಿಮ್ಮನ್ನು ಅದೆಲ್ಲವೊಂದು ಸುಸ್ಪಷ್ಟವಾದ ಗ್ರಂಥದಲ್ಲಿ ಲಿಖಿತವಾದದ್ದು, ಎಲ್ಲವೂ ನಿರ್ಧರಿಸಲ್ಪಟ್ಟದ್ದು.
ಇನ್ನ ದಾಲಿಕ ಅಲಲ್ಲಾಹಿ ಯಸೀರ್, ಅದೆಲ್ಲವೂ ಅಲ್ಲಾಹನಿಗೆ ಬಹಳ ಸುಲಭ ಎಂದಲ್ಲಾಹು ಹೇಳಿದ. ಲಿಕೈಲಾ ತಅಸೌ ವಲಾ ಮಾ ಫಾತಕುಂ ವಲಾ ತಫ್ರಹೂ ಬಿಮಾ ಆತಾಕುಂ. ಅಲ್ಲಾಹು ಯಾಕೆ ದುರಂತಗಳ ಮೂಲಕ ನಿಮ್ಮನ್ನು ಪರೀಕ್ಷಿಸ್ತಾನೆ ಎಂದಲ್ಲಾಹು ಹೇಳಿದ. ನಿಮಗುಂಟಾಗುವಂತಹ ಯಾವುದೇ ಹಾನಿಗಳಿಗಾಗಿ ನೀವು ದುಃಖಿಸಬಾರದು, ಖೇದಿಸಬಾರದು. ಸಹನೆ, ಸಬುರ್. ವಲಾ ತಫ್ರಹೂ ಬಿಮಾ ಆತಾಕುಂ, ಅಲ್ಲಾಹು ನಿಮಗೆ ನೀಡಿರುವ ಧಾರಾಳ ಧಾರಾಳ ಅನುಗ್ರಹಗಳಿವೆ, ನಿಯಮತ್ತುಗಳಿವೆ. ಆ ನಿಯಮತ್ತುಗಳ ಬಗ್ಗೆ ನೀವೆಂದು ಕೂಡ ಹಿಗ್ಗಬಾರದು, ಅಹಂಕಾರ ತೋರಬಾರದು. ವಲಾ ಯುಹಿಬ್ಬು ಕುಲ್ಲ ಮುಖ್ತಾಲಿನ್ ಫಖೂರ್. ಅಲ್ಲಾಹು ಸುಬ್ಹಾನಹು ವ ತಆಲಾ ಅಹಂಕಾರಿಗಳನ್ನು ಇಷ್ಟಪಡುವುದಿಲ್ಲ ಎಂದು ಅಲ್ಲಾಹು ಸುಬ್ಹಾನಹು ವ ತಆಲಾ ಹೇಳಿದ. ಸಹೋದರ ಸಹೋದರಿಯರೇ, ಕಣ್ಮರೆಯಾಗಿರುವುದು, ದುರಂತ ಸಂಭವಿಸಿರುವುದು ಬಹಳ ಮನೋಹರವಾದ ಅತ್ಯಂತ ರಮಣೀಯವಾದ ಪ್ರವಾಸಿ ತಾಣ. ಆ ಪ್ರವಾಸಿ ತಾಣದಲ್ಲಿ ಇವತ್ತು ಯಾವುದೂ ಉಳಿದಿಲ್ಲ. ಆ ನಾಲ್ಕು ಗ್ರಾಮಗಳು ಬಹಳ ರಮಣೀಯವಾದ ಪ್ರದೇಶಗಳು. ಯಾವುದು ಯಾವುದೋ ಕಡೆಗಳಿಂದ ಜನರು ಸೌಂದರ್ಯವನ್ನು ಸವಿಯುವುದಕ್ಕಾಗಿ ಪ್ರವಾಸಗೈಗೊಳ್ಳುತ್ತಿದ್ದಂತಹ ಭೂಮಿಯದು. ನಾಲ್ಕು ಗ್ರಾಮಗಳು ನಾಮಾವಶೇಷ. ಅಲ್ಲಿ ಆ ಊರುಗಳು ಇತ್ತು ಎಂಬ ಕುರುಹೇ ಇಲ್ಲದ ರೀತಿಯಲ್ಲಿ ಸ್ಮಶಾನದಂತೆ ಆ ಊರುಗಳು ಬದಲಾಯಿತು. ಕಟ್ಟಡಗಳು, ವಾಹನಗಳು, ಸೇತುವೆ ಎಲ್ಲವೂ ಸಂಪೂರ್ಣವಾಗಿ ತೊಡೆದು ಹಾಕಲ್ಪಟ್ಟಿತ್ತು. ಸಹೋದರರೇ, ಮನುಷ್ಯ ಊಹಿಸಿದ್ದಲ್ಲ ಇದಲ್ಲ. ದಿನ ಬೆಳಗಾಗುವುದರ ಒಳಗೆ ಸಾವಿರಾರು ಮನುಷ್ಯರು ನಿರಾಶ್ರಿತರ ಶಿಬಿರಗಳಲ್ಲಿ, ನಿನ್ನೆಯ ತನಕ ಅವರು ಶ್ರೀಮಂತರಾಗಿದ್ದವರು, ನಿನ್ನೆಯ ತನಕ ಅವರು ಆರಾಮವಾಗಿ ಬದುಕಿದ್ದವರು, ಬದುಕಿನಲ್ಲಿ ಸಮಸ್ಯೆಗಳಿಲ್ಲದೆ ಆರಾಮದಾಯಕ ಬದುಕು ಸಾಗಿಸಿದ್ದ ನೂರಾರು ಜನರು ದಿನ ಬೆಳಗಾಗುವಾಗ ಒಂದು ಹೊತ್ತಿನ ಅನ್ನಕ್ಕಾಗಿ, ಒಂದು ಬೆಡ್ಶೀಟಿಗಾಗಿ ಯಾರೋ ಯಾರೋ ಸಹಾಯ ಮಾಡಬೇಕಾದಂತಹ ದಯನೀಯತೆ. ಸಹೋದರರೇ, ಒಂದು ಕಪ್ ಕಾಫಿಗೆ ಎಷ್ಟು ಬೆಲೆ ಇದೆ ಎಂದು ತಿಳಿಯುವ ಸಮಯ, ಒಂದು ಚಪಾತಿಗೆ, ಒಂದು ರೊಟ್ಟಿಗೆ ಎಷ್ಟು ಬೆಲೆ ಇದೆ ಎಂದರ್ಥ ಮಾಡುವ ಸಮಯ. ಎಷ್ಟೆಷ್ಟು ಆರಾಮವಾಗಿ ಬದುಕಿದವರು ಇಂದು ಒಂದು ಚಪಾತಿಗಾಗಿ ಕೈ ಚಾಚಬೇಕಾದಂತಹ ಪರಿಸ್ಥಿತಿ.
ಸಹೋದರರೇ, ನಿನ್ನೆಯ ತನಕ ಮಳೆಗಾಗಿ ಪ್ರಾರ್ಥಿಸಿದ್ದ ಜನತೆ, ಒಂದೆರಡು ತಿಂಗಳ ಮುಂಚೆ ಮಳೆಗಾಗಿ ಪ್ರಾರ್ಥಿಸಿದ್ದ ನಾವು ಜನರು, ಮಳೆ ಬಂತು ಎಂದು ಮಾತ್ರ ಅಲ್ಲ, ಆ ಮಳೆ ನೀರಿಗಾಗಿ ಪ್ರಾರ್ಥಿಸಿದ್ದವರು, ಕುಡಿಯುವ ನೀರಿಗಾಗಿ ಪ್ರಾರ್ಥಿಸಿದ್ದವರು. ಮಳೆ ಬಂತು, ಬೇಕಾದಷ್ಟು ನೀರು ಬಂತು, ಆದರೆ ಕುಡಿಯಲು ನೀರು ಇಲ್ಲದ, ನೀರು ಕುಡಿಲಿಕ್ಕೆ ಸಾಧ್ಯ ಇಲ್ಲದ ಒಂದು ಪರಿಸ್ಥಿತಿಗೆ ಮನುಷ್ಯ ತಲುಪುವುದೆಂದರೆ, ಅಂತಹ ದುರಂತಗಳು ಬರುವುದೆಂದರೆ ಸಹೋದರ ಸಹೋದರಿಯರೇ, ಅದೆಷ್ಟು ಭಯಾನಕವಾದದ್ದು. ವಫೌಕ ತದ್ಬೀರಿನಾ ಲಿಲ್ಲಾಹಿ ತದ್ಬೀರು. ನಿಮ್ಮ ಎಲ್ಲಾ ಲೆಕ್ಕಾಚಾರಗಳ ಆಚೆ ಅಲ್ಲಾಹನ ಒಂದು ಲೆಕ್ಕಾಚಾರ ಇದೆ, ಅಲ್ಲಾಹನ ಒಂದು ಲೆಕ್ಕಾಚಾರ ಇದೆ. ಆದ್ದರಿಂದ ಸಹೋದರ ಸಹೋದರಿಯರೇ, ಈ ದೊಡ್ಡ ದುರಂತದ ಈ ಸಂದರ್ಭದಲ್ಲಿ ಮರಣ ಹೊಂದಿರುವ, ಎಲ್ಲವನ್ನೂ ಕಳಕೊಂಡಿರುವ, ಬದುಕನ್ನು ಕಟ್ಟಬೇಕಾಗಿರುವ ಆ ಜನತೆಗಾಗಿ ಅಲ್ಲಾಹನೊಂದಿಗೆ ನಾವು ಪ್ರಾಮಾಣಿಕವಾಗಿ ಪ್ರಾರ್ಥಿಸಬೇಕು. ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರನ್ನು ಅನುಗ್ರಹಿಸಲಿ, ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರ ಮೇಲೆ ಕರುಣೆ ತೋರಲಿ. ಮೃತರಾದ ಸಹೋದರ ಸಹೋದರಿಯರಿಗೆ ಅಲ್ಲಾಹು ಶಹೀದ್ಗಳ ಪ್ರತಿಫಲವನ್ನು ದಯಪಾಲಿಸಲಿ. ಸಹೋದರರೇ, ಎರಡನೆಯದಾಗಿ ಅಲ್ಲಿ ರಕ್ಷಣಾ ಕಾರ್ಯದಲ್ಲಿ ನಿರತರಾಗಿರುವಂತಹ ನಮ್ಮ ದೇಶದ ಹೆಮ್ಮೆಯ ಸೈನಿಕರು, ಅದೇ ರೀತಿಯಲ್ಲಿ ಎನ್ ಡಿ ಆರ್ ಎಫ್ ನ ಅಗ್ನಿಶಾಮಕ ದಳದ ಸದಸ್ಯರು, ಪೊಲೀಸರು, ಅದರ ಜೊತೆಗೆ ತಮ್ಮ ಜೀವವನ್ನು ಪಣಕ್ಕಿಟ್ಟು ರಕ್ಷಣಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವ ಸಾವಿರಾರು ಸ್ವಯಂ ಸೇವಕರು, ಖಂಡಿತವಾಗಿಯೂ ಅವರೆಲ್ಲರೂ ಮನುಷ್ಯತ್ವದ ರಾಯಭಾರಿಗಳು. ಅತ್ಯಂತ ಸ್ತುತ್ಯರ್ಹವಾದ ಸೇವೆಗಳನ್ನು ಅವರು ಸಲ್ಲಿಸ್ತಾ ಇದ್ದಾರೆ. ಮನುಷ್ಯತ್ವ ಏನು ಎಂಬುದನ್ನು ಅವರು ಇಡೀ ಜಗತ್ತಿಗೆ ತೋರಿಸಿಕೊಡುತ್ತಾ ಇದ್ದಾರೆ. ಸಹೋದರ ಸಹೋದರಿಯರೇ, ಖಂಡಿತವಾಗಿಯೂ ಅವರನ್ನು ನಾವು ಅಭಿನಂದಿಸಲೇಬೇಕು. ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರನ್ನು ಕೂಡ ಅನುಗ್ರಹಿಸಲಿ. ಮೂರನೆಯದಾಗಿ, ಇಂತಹ ದುರಂತ ಸಂದರ್ಭಗಳನ್ನು ಕೂಡ ತಮ್ಮ ರಾಜಕೀಯ ಉದ್ದೇಶಕ್ಕಾಗಿ ಬಳಸುತ್ತಿರುವ ಆಡಳಿತಗಾರರು ಅತ್ಯಂತ ಹೀನವಾದ ಹೇಳಿಕೆಗಳನ್ನು ಕೊಡುವ ಆಡಳಿತಗಾರರ ಅಸಹ್ಯವಾದ ಹೇಳಿಕೆಗಳನ್ನು, ಅವರ ನಡತೆಯನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಒಂದು ಮಹಾ ದುರಂತ ನಡೆದಾಗ ನೂರಾರು ಸಾವಿರಾರು ಜನರ ಬದುಕು ಕೊಚ್ಚಿ ಹೋದಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ಸಂಭ್ರಮಿಸುವ, ಸಂತೋಷ ಪಡುವ ರಾಕ್ಷಸರನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಮನುಷ್ಯ ಯಾವ ಹಂತಕ್ಕೆ ತಲುಪಬಹುದು ಎಂಬುದರ ಜೀವಂತ ಉದಾಹರಣೆಗಳು ಈ ದುಷ್ಟರು. ಸುಮ್ಮ ರದದ್ನಾಹು ಅಸ್ಫಲ ಸಾಫಿಲೀನ್, ಅಲ್ಲಾಹು ಹೇಳಿದ ಮನುಷ್ಯರ ಬಗ್ಗೆ, ಅವರನ್ನು ಅತ್ಯಂತ ನೀಚರಲ್ಲಿ ನೀಚರನ್ನಾಗಿ ನಾವು ಮಾಡುತ್ತೇವೆ ಎಂದಲ್ಲಾಹು ಒಂದು ಜನತೆಯ ಬಗ್ಗೆ ಹೇಳಿದ್ದರೆ, ಆ ನೀಚತನವನ್ನು, ಆ ಅಸಹ್ಯವನ್ನು ಕೂಡ ಕೆಲವು ಮನುಷ್ಯರಲ್ಲಿ ಸಹೋದರ ಸಹೋದರಿಯರೇ ನಾವು ನೋಡುತ್ತಾ ಇದ್ದೇವೆ. ಮೂರನೆಯದಾಗಿ ಈ ದುರಂತಗಳಿಂದ ನಾವು ಕಲಿಬೇಕಾದ ಪಾಠ, ಅಲ್ಲಾಹನ ಕುದುರತ್ ಮತ್ತು ಜಲಾಲತ್ತನ್ನು ನಿಮಗೆ ಅರ್ಥ ಮಾಡಿಕೊಡುತ್ತದೆ ಈ ದುರಂತಗಳು. ಅಲ್ಲಾಹನ ಬಳಿ ವಿನಯಶೀಲರಾಗಲು, ಅಲ್ಲಾಹನ ಕಡೆಗೆ ಮರಳಲು, ನಿಮ್ಮ ಅಹಂಕಾರದ, ದರ್ಪದ, ಧಿಕ್ಕಾರದ ಬದುಕನ್ನು ತ್ಯಜಿಸಿ ಅಲ್ಲಾಹನ ಕಡೆಗೆ ಮರಳಲು ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆ ತೋರಿಸಿಕೊಡುವಂತಹ ಬಹಳ ದೊಡ್ಡ ದೊಡ್ಡ ನಿದರ್ಶನಗಳಾಗಿವೆ ಈ ಪರೀಕ್ಷೆಗಳು. ವಬಲೌನಾಹುಂ ಬಿಲ್ ಹಸನಾತಿ ವಸ್ಸಯ್ಯಿಆತಿ ಲಅಲ್ಲಹುಂ ಯರ್ಜಿಊನ್. ನಿಮ್ಮನ್ನು ಕೆಲವೊಮ್ಮೆ ಅನುಕೂಲಕರ ಪರಿಸ್ಥಿತಿಯನ್ನು ಕೊಟ್ಟು, ಕೆಲವೊಮ್ಮೆ ದುರಂತಗಳ ಮೂಲಕ ನಾವು ನಿಮ್ಮನ್ನು ಪರೀಕ್ಷಿಸ್ತೇವೆ. ಯಾಕೆಂದರೆ ಲಅಲ್ಲಹುಂ ಯರ್ಜಿಊನ್, ನೀವು ನಿಮ್ಮ ಬದುಕನ್ನು ತಿದ್ದಿಕೊಳ್ಳಬಹುದು ಎಂಬುದಕ್ಕಾಗಿ, ನೀವು ನಿಮ್ಮ ಬದುಕನ್ನು ತಿದ್ದಿಕೊಳ್ಳುವುದಕ್ಕಾಗಿ, ನೀವು ನಿಮ್ಮ ಟ್ರ್ಯಾಕ್ ತಪ್ಪಿದ, ಹಳಿ ತಪ್ಪಿದ ಬದುಕನ್ನು ಸುಧಾರಿಸಿಕೊಳ್ಳುವುದಕ್ಕಾಗಿ ಅಲ್ಲಾಹು ಸುಬ್ಹಾನಹು ವ ತಆಲಾ ಹಲವು ರೀತಿಯಲ್ಲಿ ನಿಮ್ಮನ್ನು ಪರೀಕ್ಷಿಸ್ತಾನೆ ಎಂದು ಪವಿತ್ರ ಕುರ್ಆನ್ ನಮಗೆ ಕಲಿಸಿಕೊಡುತ್ತದೆ. ಆದ್ದರಿಂದ ಸಹೋದರರೇ, ಅಲ್ಲಾಹನ ಕುದ್ರತ್ ಮತ್ತು ಅಲ್ಲಾಹನ ಜಲಾಲತ್, ನೀವೆಷ್ಟು ಬೆಳೆದರು, ವೈಜ್ಞಾನಿಕವಾಗಿ ನೀವು ಯಾವುದೆಲ್ಲ ಸಾಧನೆಗಳನ್ನು ಮಾಡಿದರು, ಜಗತ್ತು ನಮ್ಮ ನಿಯಂತ್ರಣದಲ್ಲಿದೆ ನೀವೆಂದು ನೀವೆಷ್ಟು ಕೊಚ್ಚಿಕೊಂಡರು ಯಾವುದು ನಿಮ್ಮ ನಿಯಂತ್ರಣದಲ್ಲಿ ಇಲ್ಲ ಎಂಬುದನ್ನು ಸಾಬೀತುಪಡಿಸುವಂತಹ ದುರಂತಗಳು. ಯಾವುದು ನಿಮ್ಮ ನಿಯಂತ್ರಣದಲ್ಲಿ ಇಲ್ಲ, ಎಲ್ಲವೂ ನಿಯಂತ್ರಿಸುವವನು ಅಲ್ಲಾಹು ಮಾತ್ರ. ಅಲ್ಲಾಹು ತೀರ್ಮಾನಿಸಿದ್ದು ಮಾತ್ರ ನಡೆಯುತ್ತದೆ. ನಿಮ್ಮ ನಿಯಂತ್ರಣದಲ್ಲಿ ಖಂಡಿತವಾಗಿಯೂ ಯಾವುದೂ ಇಲ್ಲ. ಧಿಕ್ಕಾರಿಗಳ ಬಗ್ಗೆ ಕುರ್ಆನ್ ಹೇಳಿತ್ತು, ಕಾಲು ಮನ್ನ ಶದ್ದು ಮಿನ್ನ ಖುವ್ವ. ಜಗತ್ತಿನಲ್ಲಿ ಧಾರಾಳ ಧಿಕ್ಕಾರಿಗಳು ಬದುಕಿದ್ದಾರೆ, ಧಾರಾಳ ಅಧರ್ಮಿಗಳು ಈ ಜಗತ್ತಿನಲ್ಲಿ ಬದುಕಿದ್ದರು. ಕಾಲು ಮನ್ನ ಶದ್ದು ಮಿನ್ನ ಖುವ್ವ, ನಮಗಿಂತ ಶಕ್ತಿ ಇರುವವರು, ನಮಗಿಂತ ಟೆಕ್ನಾಲಜಿ ಇರುವವರು, ನಮಗಿಂತ ಸಾಮರ್ಥ್ಯ ಇರುವವರು ಯಾರಿದ್ದಾರೆ ಎಂದವರು ಪ್ರಶ್ನಿಸಿದ್ದರು. ಅಥವಾ ಅವರ ಬದುಕಿನ ಶೈಲಿ ಆ ರೀತಿಯಲ್ಲಿತ್ತು. ಅವಲಂ ಯರವು ಅನ್ನಲ್ಲಾಹಲ್ಲದೀ ಖಲಕಹುಂ ಹುವ ಅಶದ್ದು ಮಿನ್ಹುಂ ಖುವ್ವ. ಅಲ್ಲ ಮನುಷ್ಯರೇ ಅಲ್ಲ, ಇವುಗಳನ್ನೆಲ್ಲವೂ ಸೃಷ್ಟಿಸಿರುವ ಅಲ್ಲಾಹು ಅತ್ಯಂತ ಶಕ್ತಿಶಾಲಿ. ಅಲ್ಲಾಹು ಶಕ್ತಿಶಾಲಿ, ನೀವು ಶಕ್ತಿಶಾಲಿಗಳಲ್ಲ. ಇದ್ಯಾವುದು ನಿಮ್ಮ ನಿಯಂತ್ರಣದಲ್ಲಿ ಇಲ್ಲ ಎಂಬುದನ್ನು ಅಲ್ಲಾಹು ಸುಬ್ಹಾನಹು ವ ತಆಲಾ ನಿಮಗೆ ತೋರಿಸಿಕೊಡುವಂತಹ ಬಹಳ ಪಾಠದಾಯಕವಾದ ನಿದರ್ಶನಗಳಾಗಿವೆ ಸಹೋದರ ಸಹೋದರಿಯರೇ. ಪ್ರಕೃತಿ ವಿಕೋಪ ವಿಕೋಪಗಳು, ಭೂಕುಸಿತಗಳು, ಪ್ರವಾಹಗಳು. ಅಲ್ಲಾಹು ಸುಬ್ಹಾನಹು ವ ತಆಲಾ ಕಿಯಾಮತ್ತಿನೊಂದಿಗೆ ಜೋಡಿಸಿ ಹೇಳಿದ್ದು ಮಳೆಯ ಬಗ್ಗೆ. ಕಿಯಾಮತ್ತಿನೊಂದಿಗೆ ಅಲ್ಲಾಹು ಜೋಡಿಸಿ ಹೇಳಿದ್ದಾನೆ ಮಳೆಯ ಬಗ್ಗೆ. ಅಲ್ಲಾಹು ಹೇಳಿದ, ನೀವು ನಿಮ್ಮ ಭೂ ಕಿಯಾಮತ್ತಿನೊಂದಿಗೆ ಅಲ್ಲಾಹು ಸುಬ್ಹಾನ ಇಂದ ನಿನ್ನಲ್ಲಾಹ ಇಂದಹು ಇಲ್ಮುಸ್ಸಾಅ ವೈನಜ್ಜಿಲುಲ್ ಗೈಸ್. ಇನ್ನಲ್ಲಾಹ ಇಂದಹು ಇಲ್ಮುಸ್ಸಾಅ. ಕಿಯಾಮತ್ ಯಾವಾಗ ಎಂಬುದರ ಬಗ್ಗೆ ನಿಮಗೆ ಯಾವ ಅರಿವು ಇಲ್ಲ. ನಿಮ್ಮ ಟೆಕ್ನಾಲಜಿ ಎಷ್ಟು ಬೆಳೆದಿದ್ದರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಯಾವುದು ಯಾವುದು ಬಂದರೂ ಕೂಡ, ಇನ್ನಲ್ಲಾಹ ಇಂದಹು ಇಲ್ಮುಸ್ಸಾಅ, ಆ ಗಳಿಗೆ, ಕಿಯಾಮತ್ತಿನ ಆ ಗಳಿಗೆ ಅದರ ಜ್ಞಾನ ಅಲ್ಲಾಹನ ಬಳಿ ಮಾತ್ರ ಇದೆ. ಅದರ ಜೊತೆಯಲ್ಲಾಹು ಹೇಳಿದ ವೈನಜ್ಜಿಲ್ ಗೈಸ್, ಮಳೆಯ ಬಗ್ಗೆ ಇರುವ ಜ್ಞಾನ ಕೂಡ ಅಲ್ಲಾಹನ ಬಳಿಯಲ್ಲಿ ಮಾತ್ರ ಇದೆ. ಮಳೆಯ ಬಗ್ಗೆ ನಿಮಗೆ ಏನೂ ಗೊತ್ತಿಲ್ಲ, ಅಥವಾ ಮಳೆಯ ಬಗ್ಗೆ ನಿಮಗಿರುವ ಅರಿವು ಬಹಳ ಸೀಮಿತವಾದದ್ದು.
ಮಳೆಯ ಬಗ್ಗೆ ಇರುವ ಅರಿವು ಅಪೂರ್ಣವಾದದ್ದು. ಮಳೆಯ ಬಗ್ಗೆ ನಿಮ್ಮ ಟೆಕ್ನಾಲಜಿ ಕಲಿಸಿಕೊಟ್ಟ ಅರಿವು ಅತ್ಯಂತ ಆಂಶಿಕವಾದದ್ದು, ನೀವು ಅವಲಂಬಿಸಲಿಕ್ಕೆ ಸಾಧ್ಯ ಇಲ್ಲಂತಹದ್ದು. ವಯುನಜ್ಜಿಲುಲ್ ಗೈಸ್, ಮಳೆಯ ರೌದ್ರಾವತಾರ, ಮಳೆ ಉಂಟು ಮಾಡುವ ಹಾನಿಗಳು, ಮಳೆಯ ಉಪಕಾರ, ಅದರ ಉಪದ್ರವ, ಅದೆಲ್ಲವನ್ನೂ ತಿಳಿದವನು ಅಲ್ಲಾಹು ಮಾತ್ರ. ಅಲ್ಲಾಹು ಸುಬ್ಹಾನಹು ವ ತಆಲ ಕಿಯಾಮತನ ಜೊತೆಯಾಗಿ ಮಳೆಯನ್ನು ಅಲ್ಲಾಹು ಸುಬ್ಹಾನಹು ವ ತಆಲ ಜೋಡಿಸಿ ಹೇಳಿದ್ದಾನೆ. ಅಂದ್ರೆ ಸಹೋದರರೇ, ಮಳೆಯ ಬಗ್ಗೆ ಅಲ್ಲಾಹನಿಗೆ ಮಾತ್ರ ಗೊತ್ತಿರುವುದು, ಮಳೆಯ ಪೂರ್ಣ ಅರಿವಿರುವುದು ಅಲ್ಲಾಹನ ಬಳಿ ಮಾತ್ರ. ಆದ್ದರಿಂದ ಪ್ರಕೃತಿ ವಿಕೋಪಗಳು ಸಂಭವಿಸುವ ಈ ಸಂದರ್ಭದಲ್ಲಿ ಅಲ್ಲಾಹನ ಸಾಮರ್ಥ್ಯ, ಅಲ್ಲಾಹನ ಕುದರತ್, ಅಲ್ಲಾಹನ ಜಲಾಲತ್ ಅದನ್ನು ಅರ್ಥ ಮಾಡಿ ಬಹಳ ವಿನಯಶೀಲರಾಗಿ ಬಹಳ ವಿನಯಶೀಲರಾಗಿ ಪಶ್ಚಾತ್ತಾಪದ ಮನಸ್ಸಿನೊಂದಿಗೆ, ಯಾಚನೆಯ ಮಾನಸಿಕತೆಯೊಂದಿಗೆ ಸಹೋದರ ಸಹೋದರಿಯರೇ, ಅಲ್ಲಾಹನೊಂದಿಗೆ ನಾವು ಪ್ರಾರ್ಥಿಸಬೇಕಾಗಿದೆ. ಇಂತಹ ಸಂದರ್ಭಗಳಲ್ಲಿ ಅಲ್ಲಾಹು ಸುಬ್ಹಾನಹು ವ ತಆಲ ಕಲಿಸಿಕೊಟ್ಟ ಬಹಳ ದೊಡ್ಡ ಪಾಠ ಇದೆ. ವಮಾ ಕಾನಲ್ಲಾಹು ಲಿಯುಅದ್ದಿಬಹುಂ ವ ಅಂತ ಫೀಹಿಂ. ಪ್ರವಾದಿಯವರೇ, ಅವರ ಮೇಲೆ ವಿಪತ್ತು ಎರಗುವುದಿಲ್ಲ ಎಲ್ಲಿಯ ತನಕ ನೀವು ಅವರ ಜೊತೆ ಇದ್ದೀರೋ ಅಲ್ಲಿಯ ತನಕ. ನೀವು ಅವರ ಜೊತೆಯಲ್ಲಿರುವ ತನಕ, ನೀವು ಜನರ ಮಧ್ಯೆ ಇರುವ ತನಕ ಅಲ್ಲಾಹನ ಅದಾಬ್, ಅಲ್ಲಾಹನ ಯಾತನೆ ಅವರ ಮೇಲೆ ಇಳಿಯುವುದಿಲ್ಲ ಎಂದಲ್ಲಾಹು ಹೇಳಿದ. ಅದೇ ರೀತಿ ವಮಾ ಕಾನಲ್ಲಾಹು ಮುಅದ್ದಿಬಹುಂ ವಹುಂ ಯಸ್ತಗ್ಫಿರೂನ್. ಪ್ರವಾದಿಯವರೇ, ನೀವು ಅವರ ಜೊತೆಯಲ್ಲಿ ಇಲ್ಲದಿದ್ದರೂ ಅವರು ಇಸ್ತಿಗ್ಫಾರು ಮಾಡುತ್ತಿರುವಾಗ, ಅವರಲ್ಲಾಹನೊಂದಿಗೆ ಕ್ಷಮಾಯಾಚನೆ ನಡೆಸುತ್ತಿರುವಾಗ ಅವರ ಮೇಲೆ ಅಲ್ಲಾಹನ ಯಾತನೆ ಬರುವುದಿಲ್ಲ ಎಂದಲ್ಲಾಹು ಸುಬ್ಹಾನಹು ವ ತಆಲ ಗ್ಯಾರಂಟಿ ಕೊಟ್ಟಿದ್ದಾನೆ. ಪ್ರವಾದಿಯವರೇ, ನೀವು ಇರುವಾಗ, ನೀವು ಜನರ ಮಧ್ಯೆ ಇರುವಾಗ ಅವರ ಮೇಲೆ ಅಲ್ಲಾಹನ ಅದಾಬ್ ಬರುವುದಿಲ್ಲ. ಎರಡನೆಯದಾಗಿ, ನೀವು ಅವರ ಬಳಿ ಅವರ ಜೊತೆ ಇಲ್ಲದಿದ್ದರೂ ಅವರು ಇಸ್ತಿಗ್ಫಾರು ಮಾಡುತ್ತಿರುವುದಾದರೆ, ಅವರಲ್ಲಾಹನೊಂದಿಗೆ ಕ್ಷಮಾಯಾಚನೆ ನಡೆಸುತ್ತಿರುವುದಾದರೆ ಅಲ್ಲಾಹನ ಶಿಕ್ಷೆ, ಅಲ್ಲಾಹನ ಅದಾಬ್ ಅವರ ಮೇಲೆ ಬರುವುದಿಲ್ಲ ಎಂದಲ್ಲಾಹು ಸುಬ್ಹಾನಹು ವ ತಆಲಾ ಹೇಳಿದ. ಆದ್ದರಿಂದ ಸಹೋದರರೇ, ನೀರು, ಪ್ರವಾಹ, ಭೂಕುಸಿತ ಮನೆಗಳನ್ನು, ಪಟ್ಟಣಗಳನ್ನು, ವಾಹನಗಳನ್ನು, ಮನುಷ್ಯರನ್ನು ನಾಶ ಮಾಡುವಾಗ ಸರಕಾರದ ಒಂದು ರೆಡ್ ಅಲರ್ಟ್ ಮಾತ್ರ ಅಲ್ಲ, ಅಲ್ಲಾಹನ ಒಂದು ರೆಡ್ ಅಲರ್ಟ್ ಅದರಲ್ಲಿದೆ ಎಂದು ಗುರುತಿಸಲು ವಿಶ್ವಾಸಿಗಳಿಗೆ ಸಾಧ್ಯ ಆಗಬೇಕು. ಅಲ್ಲಾಹು ಕೊಡುವಂತಹ ಒಂದು ರೆಡ್ ಅಲರ್ಟ್ ಇದೆ ಅದರಲ್ಲಿ. ನೀವು ಮರಳುವುದಕ್ಕಾಗಿ, ಹಳಿ ತಪ್ಪಿರುವ, ಟ್ರ್ಯಾಕ್ ತಪ್ಪಿರುವ ನಿಮ್ಮ ಬದುಕನ್ನು ಸುಧಾರಿಸಿಕೊಳ್ಳುವುದಕ್ಕಾಗಿ ಅಲ್ಲಾಹು ನಿಮಗೆ ಕೊಡುವಂತಹ, ನಿಮ್ಮನ್ನು ಎಚ್ಚರಿಸುವಂತಹ ಒಂದು ಎಚ್ಚರಿಕೆ ಈ ದುರಂತಗಳಲ್ಲಿ ಇದೆ ಎಂದು ತಿಳಿದು ಸಹೋದರ ಅಲ್ಲಾಹನ ಕಡೆಗೆ ಮರಳಲು, ಒಳ್ಳೆಯವರಾಗಲು, ಯಾಚನೆಯೊಂದಿಗೆ, ಯಾಚನೆಯ ರೀತಿಯಲ್ಲಿ ಅಲ್ಲಾಹನೊಂದಿಗೆ ಪ್ರಾರ್ಥಿಸಲು ನಮಗೆ ಖಂಡಿತವಾಗಿಯೂ ಸಾಧ್ಯ ಆಗಬೇಕು. ಅದೇ ರೀತಿ ಅಲ್ಲಾಹು ಸುಬ್ಹಾನಹು ವ ತಆಲಾ ಭೂಮಿಯಲ್ಲಿರುವ ಎಲ್ಲವನ್ನು ನಿಮಗೆ ಸೃಷ್ಟಿಸಿಕೊಟ್ಟಿದ್ದ, ನಿಮ್ಮ ಉಪಕಾರಕ್ಕೆ, ನಿಮ್ಮ ಉಪಯೋಗಕ್ಕೆ. ಅದರ ಜೊತೆಗೆ ಅಲ್ಲಾಹು ಹೇಳಿದ, ಈ ಭೂಮಿಯ ಬ್ಯಾಲೆನ್ಸ್ ಅನ್ನು ನೀವು ಹಾಳು ಮಾಡಬಾರ್ದು. ಅಲ್ಲಾ ತತ್ಗೌ ಫಿಲ್ ಮೀಜಾನ್, ಈ ಭೂಮಿಗೆ ಒಂದು ಬ್ಯಾಲೆನ್ಸ್ ಇದೆ, ಈ ಪ್ರಕೃತಿಗೆ ಒಂದು ಕ್ರಮ ಇದೆ. ಭೂಮಿಯಲ್ಲಿ ಪರ್ವತಗಳಿರುವುದು ಈ ಭೂಮಿಗೆ ಶಕ್ತಿ. ಅದನ್ನಲ್ಲಾಹು ಪರ್ವತಗಳನ್ನು ನಾಟಿ, ಗುಡ್ಡಗಳನ್ನು ನಾಟಿ, ವ ಇಲಲ್ ಜಿಬಾಲಿ ಕೈಫ ನುಸಿಬತ್, ಪರ್ವತಗಳ ಮೂಲಕ ಅಲ್ಲಾಹು ಸುಬ್ಹಾನಹು ವ ತಆಲಾ ಈ ಭೂಮಿಯನ್ನು ಶಕ್ತಿ ಬಲಪಡಿಸಿದ್ದ. ಈ ಭೂಮಿಗೆ ಶಕ್ತಿ ಕೊಡುವುದು ಪರ್ವತಗಳು. ಆ ಪರ್ವತಗಳನ್ನು ನೀವು ಕೊರೆದಾಗ, ಆ ಪರ್ವತಗಳ ಮೇಲೆ, ಪ್ರಕೃತಿಯ ಮೇಲೆ ನೀವು ಅತ್ಯಾಚಾರ ನಡೆಸುವಾಗ, ಅನಿಯಂತ್ರಿತವಾದಂತಹ ಅಭಿವೃದ್ಧಿಯ ಯೋಜನೆಗಳು, ಗಣಿಗಾರಿಕೆ, ಪರ್ವತಗಳನ್ನು ಸೀಳುವುದು, ಹೀಗೆ ಪ್ರಕೃತಿಯ ಬ್ಯಾಲೆನ್ಸ್ ಅನ್ನು ನೀವು ಹಾಳು ಮಾಡಿದಾಗ ಅದರ ಆಘಾತ ಬಹಳ ಮಾರಕವಾಗಿರುತ್ತದೆ. ಅಂದ್ರೆ ಇವತ್ತು ಯಾರು ಕಷ್ಟ ಅನುಭವಿಸ್ತಾ ಇದ್ದಾರೆ, ಅವರು ಮಾಡಿದ ಪಾಪ ಅಲ್ಲ, ಯಾರೋ ಮಾಡಿದ ಪಾಪ, ಯಾರೋ ಮಾಡಿದ ಅಪರಾಧಕ್ಕಾಗಿ. ಸ್ವಾರ್ಥಿಗಳು ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಲಾಭಕ್ಕಾಗಿ ಪ್ರಕೃತಿಯ ಮೇಲೆ ನಡೆಸುತ್ತಿರುವ ದೌರ್ಜನ್ಯ, ಪ್ರಕೃತಿಯನ್ನು ಹಾಳು ಮಾಡುವುದು, ಸಹೋದರರೇ, ಅದರ ಪರಿಣಾಮವನ್ನು ಯಾರು ಯಾರೋ ನಿರಪರಾಧಿಗಳು ಅನುಭವಿಸ್ತಾರೆ. ಇವತ್ತು ನಾವು ಪ್ರಕೃತಿಯ ಮೇಲೆ ಅತ್ಯಾಚಾರ ನಡೆಸುವಾಗ, ಪ್ರಕೃತಿಯನ್ನು ಹಾಳು ಮಾಡುವಾಗ, ನೀರು, ವಾಯು, ಮಣ್ಣು, ಪರ್ವತ, ಗುಡ್ಡೆ ಇವೆಲ್ಲವನ್ನು ನಮ್ಮ ಸ್ವಾರ್ಥಕ್ಕಾಗಿ ನಾವು ಹಾಳು ಮಾಡುವಾಗ ನಿಮ್ಮ ಮುಂದಿನ ತಲೆಮಾರು, ನಿಮ್ಮ ಮಕ್ಕಳು, ಮುಂದಿನ ತಲೆಮಾರು ಅವರು ಈ ದುಷ್ಕೃತ್ಯದ ಪರಿಣಾಮವನ್ನು ಅನುಭವಿಸಬೇಕಾಗ್ತದೆ. ಆದ್ದರಿಂದ ಸಹೋದರ ಸಹೋದರಿಯರೇ, ಇಂತಹ ದುರಂತಗಳ ಸಂದರ್ಭದಲ್ಲಿ ಇಸ್ಲಾಂ ಕಲಿಸಿಕೊಟ್ಟಿರುವ ಪ್ರಕೃತಿಯ ಸಂರಕ್ಷಣೆ, ಪ್ರಕೃತಿಯೊಂದಿಗೆ ನಮಗಿರಬೇಕಾದ ಬದ್ಧತೆ, ಹೊಣೆಗಾರಿಕೆ, ಇವುಗಳನ್ನು ನಾವು ಮತ್ತೆ ಮತ್ತೆ ನೆನಪಿಸಿ ಪ್ರಕೃತಿಯನ್ನು ಸಂರಕ್ಷಿಸುವುದಕ್ಕಾಗಿ ಏನೆಲ್ಲ ಮಾಡಬೇಕೋ ಅದೆಲ್ಲವನ್ನು ಮಾಡಬೇಕಾದ ಜವಾಬ್ದಾರಿ ನಮ್ಮ ಮೇಲಿದೆ. ಅದೇ ರೀತಿ ಸಹೋದರ ಸಹೋದರಿಯರೇ, ಕಷ್ಟಪಡುತ್ತಿರುವ ಆ ಜನತೆಗಾಗಿ ಸಹಾಯ ಮಾಡಬೇಕಾದದ್ದು ನಿಮ್ಮ ದೊಡ್ಡ ಜವಾಬ್ದಾರಿ. ಅವರ ಬದುಕನ್ನು ಕಟ್ಟಿಕೊಳ್ಳಬೇಕಾದರೆ ವರ್ಷಗಳೇ ಬೇಕಾಗ್ತದೆ. ಎಲ್ಲವನ್ನೂ ಕಳಕೊಂಡವರು, ಏನೂ ಇಲ್ಲದವರು, ಅವರು ಪೂರ್ವಸ್ಥಿತಿಗೆ ಮರಳಬೇಕಾದರೆ, ಅವರು ಬದುಕನ್ನು ಕಟ್ಟಿಕೊಳ್ಳಬೇಕಾದರೆ ಅವರಿಗೆ ಬಹಳ ದೊಡ್ಡ ಸಹಾಯದ ಅಗತ್ಯ ಇದೆ. ವರ್ಷಗಳು ತಗಲುತ್ತದೆ ಅವರ ಪುನರ್ವಸತಿಗಾಗಿ. ಆದ್ದರಿಂದ ಸಹೋದರ ಸಹೋದರಿಯರೇ, ಆ ದುರಂತ ಪೀಡಿತರಿಗಾಗಿ ಎಲ್ಲಾ ರೀತಿಯಲ್ಲೂ ಸಹಾಯ ಮಾಡಬೇಕಾದ ಬಹಳ ದೊಡ್ಡ ಜವಾಬ್ದಾರಿ ಕೂಡ ನಮ್ಮೆಲ್ಲರ ಮೇಲೆ ಖಂಡಿತವಾಗಿಯೂ ಇದೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮೆಲ್ಲರನ್ನು ಈ ದುರಂತಗಳಿಂದ ಪಾಠ ಕಲಿತು ಬದುಕನ್ನು ಸುಧಾರಿಸಿಕೊಳ್ಳಲು, ಪಶ್ಚಾತ್ತಾಪ ಪಟ್ಟು ಅಲ್ಲಾಹನ ಕಡೆಗೆ ಮರಳಲು ಅಲ್ಲಾಹು ನಮಗೆಲ್ಲರಿಗೂ ತೌಫೀಕ್ ನೀಡಲಿ. ಎಲ್ಲ ರೀತಿಯ ಆಪತ್ತುಗಳಿಂದ, ದುರಂತಗಳಿಂದ ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮೆಲ್ಲರನ್ನು, ನಮ್ಮ ನಾಡನ್ನು ಅಲ್ಲಾಹು ರಕ್ಷಿಸಲಿ.